ಪೇಜಾವರ ಶ್ರೀ ಭಕ್ತ ವೃಂದದವರು ಸೂರಿಲ್ಲದ ದಂಪತಿಗೆ ಸೂರಿನ ಭಾಗ್ಯವನ್ನ ನೀಡಿದ್ದಾರೆ. ಎಸ್, ಇವರಿಗೆ ದಂಪತಿಗಳಿಗೆ ಮನೆ ಇರೋದಿಲ್ಲ. ಹಾಗಾಗಿ ಪೇಜಾವರ ಶ್ರೀಗಳ ಗುರುವಂದನೆಯ ಪ್ರಯುಕ್ತ ಸೂರಿನ ಭಾಗ್ಯವನ್ನ ಕಲ್ಪಿಸಲಾಗಿದೆ. ಭೀಮರಾಜು ಅರಸ್ ಹಾಗೂ ಪಾರ್ವತಮ್ಮ ದಂಪತಿಗೆ ಈ ಮನೆಯ ಭಾಗ್ಯ ದೊರೆತಿದೆ. ತುಮಕೂರು ಹೆಗ್ಗೆರೆಯ ಗೊಲ್ಲಹಳ್ಳಿಯಲ್ಲಿ ಮನೆಯ ನಿರ್ಮಾಣವನ್ನ ಮಾಡಲಾಗಿದೆ. ಪೇಜಾವರ ಶ್ರೀ ಗುರುವಂದನೆ ನಿಮಿತ್ತ ಭಕ್ತರ ಸಮಾಜ ಸೇವೆ ಇದು. ನೂತನ ಮನೆಯನ್ನ ಪೇಜಾವರ ಶ್ರೀಗಳು ಉದ್ಘಾಟಿಸಿದ್ದಾರೆ. ಸರಳ ಕಾರ್ಯಕ್ರಮದಲ್ಲಿ ನೂತನ ಗೃಹ ಪ್ರವೇಶವನ್ನ ಮಾಡಲಾಗಿದೆ.
ರಾಮದೇವರ ಪ್ರತಿಷ್ಠೆ ಮಾಡಿ ಬಂದಾಗ ತುಮಕೂರು ನಗರದ ಮಹನೀಯರೆಲ್ಲ ನಮ್ಮನ್ನು ಅಭಿನಂದಿಸಬೇಕು ಅಂತ ಬಯಸಿದರು. ನಾವು ಆವಾಗ ಹೇಳಿದ್ವಿ, ರಾಮ ಮಂದಿರ ನಿರ್ಮಾಣ ಏನೋ ಆಯಿತು, ರಾಮರಾಜ್ಯದ ಕನಸು ಇನ್ನೂ ಹಾಗೆ ಬಾಕಿ ಇದೆ, ಅದರಲ್ಲೂ ಎಲ್ಲರೂ ಕೈ ಜೋಡಿಸಬೇಕು. ರಾಮರಾಜ್ಯ ಅಂತಂದರೆ ಎಲ್ಲರಿಗೂ ಸುಭಿಕ್ಷೆ. ಈ ಊರಲ್ಲಿ ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ಒಂದು ನೆರವಾಗುವ ಸಾಮಾಜಿಕ ಕಾರ್ಯವನ್ನು ಮಾಡಿದ್ದಾದರೆ ಅದು ರಾಮದೇವರ ಸೇವೆ ಆಗತ್ತೆ, ಅದು ನಮ್ಮ ಅಭಿನಂದನೆ ಆಗತ್ತೆ ಅಂತ ತಿಳಿಸಿದಾಗ ಇಲ್ಲಿನ ಹಿರಿಯರೆಲ್ಲರೂ ಕೂಡ ಒಂದಾಗಿ ಒಬ್ಬರಲ್ಲ ಇಬ್ಬರಲ್ಲ ಸಮಾಜದ ಎಲ್ಲ ಸಮಾಜದ ಮುಖಂಡರು ಕೂಡ ಸೇರಿಕೊಂಡು ಅನೇಕ ಕಾರ್ಯಕರ್ತರು ಮುಂದೆ ನಿಂತುಕೊಂಡು ಪುಟ್ಟದಾದ ಒಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.